ಶ್ರೀಲಂಕಾ ವಿರುದ್ಧದ ಸರಣಿಯಲ್ಲಿ ಬಹಳ ಕೆಟ್ಟದಾಗಿ ಫ್ಲಾಪ್ ಆದ ನಂತರ Sanju Samson ಅವರ ಪರಿಸ್ಥಿತಿ ಬಹಳ ಹದಗೆಟ್ಟಿದೆ. ಫ್ಯಾನ್ಸ್ ಮತ್ತು ಕೋಚ್ನಿಂದ ಹಿಡಿದು ಇಡೀ ಭಾರತವೇ Team India ಮೇಲೆ ಸಂಜು ಹೊರೆಯಾಗಿದ್ದಾನೆ ಎಂದು ಹೇಳುತ್ತಿದ್ದಾರೆ. ಯಾವುದರ ಭಯವಿತ್ತೋ ಅದೇ ಆಯಿತು. ಇದನ್ನೆಲ್ಲ ನೋಡಿ ಸಂಜು ಅಳುತ್ತಾ ಮಾಡಿದರು ದೊಡ್ಡ ಘೋಷಣೆ. ತಂಡದಿಂದ ಹೋಗುವ ಮುನ್ನ ಸಂಜು ತೆಗೆದುಕೊಂಡ ಪ್ರಮಾಣವನ್ನು ನೋಡಿ ಪ್ರತಿಯೊಬ್ಬರು ಶಾಕ್ ಆಗಿದ್ದಾರೆ. ಒಳಗಿನಿಂದ ಸಂಪೂರ್ಣವಾಗಿ ಮುರಿದು ಹೋಗಿರುವ Sanju Samson ಅವರಿಗೆ ಉಳಿದಿರುವುದು ಇದು ಕೊನೆಯ ದಾರಿ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಟೀಮ್ ಇಂಡಿಯಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ. ಸ್ನೇಹಿತರೆ, ರೀಸೆಂಟ್ ಆಗಿ ಭಾರತ ಮತ್ತು ಶ್ರೀಲಂಕಾ ನಡುವೆ ನಡೆದ T20 ಸರಣಿಯನ್ನು ಭಾರತ ತಂಡ 3-0 ಅಂತರದಿಂದ ಗೆದ್ದುಕೊಂಡಿತು. ಆದರೆ ಶಾಕಿಂಗ್ ಸುದ್ದಿ ಏನೆಂದರೆ ಈ ಸರಣಿಯ 3 ಪಂದ್ಯಗಳಲ್ಲಿಯೂ ಕೂಡ ಭಾರತದ ಒಬ್ಬ ಆಟಗಾರ ಬಹಳ ಕೆಟ್ಟದಾಗಿ ಫ್ಲಾಪ್ ಆಗಿದ್ದು ಕಾಣಿಸಿಕೊಂಡಿತು. ಮತ್ತು ಆ ಆಟಗಾರ ಬೇರೆ ಯಾರೂ ಅಲ್ಲ, Sanju Samson. ಟೀಮ್ ಇಂಡಿಯಾದ ಅತ್ಯುತ್ತಮವಾದ ವಿಕೆಟ್ ಕೀಪರ್ ಹಾಗೂ ಬ್ಯಾಟ್ಸ್ಮನ್ ಆಗಿರುವ Sanju Samson ಅವರು ತಂಡದಲ್ಲಿ ಅವಕಾಶ ಪಡೆದುಕೊಂಡರೂ ಕೂಡ ಟೀಮ್ ಇಂಡಿಯಾಗಾಗಿ ಅಷ್ಟು ಅತ್ಯುತ್ತಮವಾದ ಪ್ರದರ್ಶನವನ್ನು ನೀಡುವಲ್ಲಿ ಸಂಪೂರ್ಣವಾಗಿ ವಿಫಲರಾದರು. ಹೌದು ಸ್ನೇಹಿತರೆ, ಶ್ರೀಲಂಕಾ ವಿರುದ್ಧ ನಡೆದ ಎರಡನೇ T20 ಪಂದ್ಯದಲ್ಲಿ ಅವಕಾಶ ಪಡೆದುಕೊಂಡ Sanju Samson ಅವರು ತೀಕ್ಷಣ ಅವರ ಬೌಲಿಂಗ್ನ ಮೊದಲ ಎಸೆತದಲ್ಲೇ ಡಕೌಟ್ ಆದರು. ಆದರೂ ಗೌತಮ್ ಗಂಭೀರ್ ಅವರು ಸಂಜು ಸ್ಯಾಮ್ಸನ್ಗೆ ಮೂರನೇ T20 ಪಂದ್ಯದಲ್ಲಿ ಕಂಬ್ಯಾಕ್ ಮಾಡುತ್ತಾರೆ ಎಂಬ ಭರವಸೆಯಿಂದ ಮೂರನೇ T20 ಪಂದ್ಯವನ್ನು ಕೂಡ ಆಡಲು ಅವಕಾಶ ಕೊಟ್ಟರು. ಆದರೆ ಮತ್ತೊಂದು ಬಾರಿ Sanju Samson ಅವರು ಕೇವಲ ಗೌತಮ್ ಗಂಭೀರ್ ಅವರು ಅಷ್ಟೇ ಅಲ್ಲದೆ ಇಡೀ ಟೀಮ್ ಇಂಡಿಯಾವನ್ನು ನಿರಾಶೆ ಮಾಡುವ ಮೂಲಕ ಮತ್ತೊಂದು ಬಾರಿ ಡಕೌಟ್ ಆದರು. Sanju Samson ಅವರಂತಹ ಎಕ್ಸ್ಪೀರಿಯನ್ಸ್ ಆಟಗಾರನಿಂದ ಸತತವಾಗಿ ಎರಡು ಪಂದ್ಯಗಳಲ್ಲಿ ಈ ರೀತಿಯಾದ ಕಳಪೆ ಪ್ರದರ್ಶನವನ್ನು ನೋಡಿ ಇಡೀ ಟೀಮ್ ಇಂಡಿಯಾದ ಆಟಗಾರರು ಬಹಳ ಶಾಕ್ ಆದರು. ಆದರೆ ಈಗ ಸಂಜು ಅವರ ಮೇಲೆ ಭರವಸೆ ಇಟ್ಟಿದ್ದ ಗೌತಮ್ ಗಂಭೀರ್ ಅವರೇ ಇನ್ಮುಂದೆ Sanju Samson ಅವರಿಗೆ ಟೀಮ್ ಇಂಡಿಯಾದಲ್ಲಿ ಅವಕಾಶ ಸಿಗುವುದು ಬಹಳ ಕಷ್ಟ ಎಂದು ನೇರವಾಗಿ ಹೇಳಿದ್ದಾರೆ. ಹೌದು ಸ್ನೇಹಿತರೆ, ಇದಕ್ಕೂ ಮುನ್ನ ಗೌತಮ್ ಗಂಭೀರ್ ಅವರೇ Sanju Samson ನಂತಹ ಅದ್ಭುತವಾದ ಟ್ಯಾಲೆಂಟ್ ವೇಸ್ಟ್ ಆಗಬಾರದೆಂದು ಅವರಿಗೆ ಸತತವಾಗಿ ಟೀಮ್ ಇಂಡಿಯಾದಲ್ಲಿ ಆಡಲು ಅವಕಾಶ ಕೊಡುತ್ತಿದ್ದರು. ಆದರೆ ಅದರ ಪ್ರತಿಕ್ರಿಯೆಯಾಗಿ Sanju Samson ನೀಡಿದ ಪ್ರದರ್ಶನವನ್ನು ನೋಡಿ ಈಗ ಗಂಭೀರ್ ಅವರು ಕೂಡ ತನ್ನ ಕಾಲನ್ನು ಹಿಂದಕ್ಕೆ ತೆಗೆದುಕೊಂಡಿದ್ದಾರೆ. ಗೌತಮ್ ಗಂಭೀರ್ ಅವರ ಈ ರೀತಿಯ ಹೇಳಿಕೆಯ ನಂತರ ಈಗ Sanju Samson ಅವರ ಕರಿಯರ್ ಬಹಳ ಕಷ್ಟದಲ್ಲಿದೆ ಎಂದು ಹೇಳಿದರೆ ತಪ್ಪಾಗದು.
ಆದರೆ ಇದರ ಬಗ್ಗೆ ಮೂರನೇ ಟಿ20 ಮುಕ್ತಾಯಗೊಂಡ ನಂತರ ಮಾತನಾಡಿದ Sanju Samson ಅವರು, ನಾನು ಮತ್ತೊಮ್ಮೆ ಟೀಮ್ ಇಂಡಿಯಾದಲ್ಲಿ ಬಹಳ ಬಲಿಷ್ಠವಾಗಿ ಕಂಬ್ಯಾಕ್ ಅನ್ನು ಮಾಡುತ್ತೇನೆ ಮತ್ತು ಕಳೆದ ಕೆಲವು ವರ್ಷಗಳಿಂದ ನಾನು ಮಾಡಿದ ತಪ್ಪುಗಳನ್ನು ಅರ್ಥ ಮಾಡಿಕೊಂಡು ಅದರ ಮೇಲೆ ಕೆಲಸ ಮಾಡಿ ಆದಷ್ಟು ನನ್ನ ಬ್ಯಾಟಿಂಗ್ ಅನ್ನು ಇಂಪ್ರೂವ್ ಮಾಡಲು ಪ್ರಯತ್ನಿಸುತ್ತೇನೆ ಮತ್ತು ಅಷ್ಟೇ ಅಲ್ಲದೆ ನನ್ನ ಮೇಲೆ ನಂಬಿಕೆ ಇಟ್ಟು ನನಗೆ ತಂಡದಲ್ಲಿ ಆಡಲು ಅವಕಾಶ ಕೊಟ್ಟ ಗಂಭೀರ್ ಅವರಿಗೆ ನಾನು ಮತ್ತೊಮ್ಮೆ ಟೀಮ್ ಇಂಡಿಯಾಗೆ ಮರಳಿದರೆ ಅವರಿಗೆ ನಾನು ಮತ್ತೆಂದೂ ನಿರಾಶೆ ಮಾಡುವುದಿಲ್ಲ ಎಂಬ ಭರವಸೆ ನೀಡುತ್ತೇನೆ ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ ಹೇಳಿದ ಹಾಗೆ Sanju Samson ಅವರು ಮತ್ತೊಮ್ಮೆ ಟೀಮ್ ಇಂಡಿಯಾಗೆ ಬಲಿಷ್ಠವಾಗಿ ಮರಳುತ್ತಾರೋ ಇಲ್ಲವೋ, ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.